ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರನ್ನ ಮತ್ತೊಂದು ದಿನದಲ್ಲಿ ನಮ್ಮನ್ನು ಪ್ರೀತಿಸುವಾತನು, ನಮ್ಮ ಅವಶ್ಯಕತೆಗಳನ್ನು ಪೂರೈಸುವಾತನು, ನಮ್ಮನ್ನು ಸಮಾಧಾನಪಡಿಸಿ ಧೈರ್ಯಪಡಿಸಿ ನಡೆಸುವಾತನಾಗಿರುವಂಥ ಯೇಸುವಿನ ಉನ್ನತವಾದ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ದೇವರ ಕೃಪೆಯನ್ನು ಅನುಭವ ಮಾಡುತ್ತಾ ಆತನ ರೆಕ್ಕೆಯ ಮರೆಯಲ್ಲಿ ನೀವು ಸುರಕ್ಷಿತವಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಕರ್ತನು ನಿಮ್ಮೊಟ್ಟಿಗೆ ವಾಕ್ಯದ ಮೂಲಕವಾಗಿ ಮಾತನಾಡಲಿ. ಪ್ರಿಯ ದೇವಜನವೇ, ಕೆಲವು ಸಾರಿ ತಂದೆ ತಾಯಿಗಳು ಕೂಡಿಸಿಟ್ಟಂಥದ್ದನ್ನು ಒಂದು ವೇಳೆ ಮಕ್ಕಳಿಗೆ ಕೊಡುವಾಗ ಇದು ನಮ್ಮ ತಂದೆ ತಾಯಿ ನನಗೆ ಕೊಡಬೇಕಾಗಿರುವುದು ಎಂದು ಹೇಳುತ್ತಾರೆ. ಆದರೆ ಕೆಲವರು ನಮಗೆ ಗೊತ್ತಿಲ್ಲದೆ ಇರುವವರು, ಬೇರೆಯವರು ನಮಗೆ ಒಂದು ಗಿಫ್ಟ್ನ ರೂಪದಲ್ಲಿ, ಒಂದು ಬಹುಮಾನದ ರೂಪದಲ್ಲಿ ನಮಗೆ ಅರ್ಹತೆ ಇಲ್ಲದೆ ಇದ್ದಾಗಲೂ ಆಶ್ಚರ್ಯಕರವಾಗಿ ಒಂದು ದೊಡ್ಡ ಅಮೌಂಟನ್ನು, ಒಂದು ಸ್ಥಳವನ್ನು, ಒಂದು ಆಶೀರ್ವಾದವನ್ನು ಕೊಡುವಾಗ ನಮಗೆ ಆಶ್ಚರ್ಯ ಆಗುತ್ತದೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಿಮಗಾಗಿ ಅದು ಇಡಲ್ಪಟ್ಟದ್ದು, ಅದು ನಿಮಗೆ ಕೊಡಲ್ಪಡುವುದು ಎಂಬುದಾಗಿ. ಆ ರೀತಿಯಾಗಿ ನಮಗೆ ಗೊತ್ತಿಲ್ಲದೆ ಒಂದೇ ಸಾರಿ ಏನಾದರೂ ದೇವರು ನಮ್ಮನ್ನು ಆಶೀರ್ವದಿಸುವಾಗ ಅದು ಖಂಡಿತ ನಮಗೆ ಆಶೀರ್ವಾದವಾಗಿ ತೋರುತ್ತದೆ. ಬನ್ನಿ, ಈ ದಿನ ನೀವು ಕಲಿಯಬೇಕಾಗಿರುವುದು, ನೀವು ಹೊಂದಿಕೊಳ್ಳಬೇಕಾಗಿರುವುದು ತುಂಬ ಇದೆ. ವಾಕ್ಯವನ್ನು ಕೊನೆಯವರೆಗೂ ನೋಡ್ರಿ, ವಿಡಿಯೋನ ಲೈಕ್ ಮಾಡ್ರಿ. ಈ ದಿನದ ವಾಕ್ಯವನ್ನು ಓದಿಕೊಳ್ಳೋಣ ಬನ್ನಿರಿ. ಮೊದಲ ಸಮುವೇಲನ ಗ್ರಂಥ ಒಂಬತ್ತನೇ ಅಧ್ಯಾಯ ಇಪ್ಪತ್ತ ನಾಲ್ಕನೆಯ ವಚನದಲ್ಲಿ, ಇಗೋ ಇದು ನಿನಗೋಸ್ಕರ ಪ್ರತ್ಯೇಕಿಸಿದ್ದು, ಇದನ್ನು ತಿನ್ನು, ಜನರನ್ನು ಭೋಜನಕ್ಕೆ ಕರೆದಾಗಿನಿಂದ ಇದು ನಿನಗೋಸ್ಕರವಾಗಿಯೇ ಇಡಲ್ಪಟ್ಟಿತ್ತು ಎಂದು ಹೇಳಿದನು. ಹಾಲೆಲೂಯ, ಕರ್ತನಾಮಕ್ಕೆ ಸ್ತೋತ್ರ. ಮೊದಲು ಈ ವಾಕ್ಯದ ಅರ್ಥವನ್ನು ವಿವರಿಸ್ತೇನೆ, ಹಿನ್ನೆಲೆಯನ್ನು ವಿವರಿಸ್ತೇನೆ. ಯಾವ ರೀತಿಯಾದಂಥ ಆಶೀರ್ವಾದ ಯಾರಿಗೆ ಕೊಡಲ್ಪಟ್ಟಿತ್ತು ನೀವು ಕೊನೆವರೆಗೂ ಕೇಳಿದರೆ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಓಕೆ, ಅದ್ಭುತ ಅನ್ನಿಸ್ತದೆ. ಇಗೋ ಇದು ನಿನಗೋಸ್ಕರ ಪ್ರತ್ಯೇಕಿಸಿದ್ದು, ನಿನಗೋಸ್ಕರ ಪ್ರತ್ಯೇಕಿಸಿದ್ದು, ಇದನ್ನು ತಿನ್ನು, ಜನರನ್ನು ಭೋಜನಕ್ಕೆ ಕರೆದಾಗಿಂದ ಇದು ನಿನಗೋಸ್ಕರವಾಗಿಯೇ ಕರೆಯಲ್ ಕೊಡಲ್ಪಟ್ಟಿದೆ, ಇಡಲ್ಪಟ್ಟಿದೆ ಅಂತ ಹೇಳುತ್ತಾ ಇದೆ.
ಇದನ್ನು ನಾವು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬೇಕಾದರೆ, ನಿಮಗಾಗಿ ದೇವರು ಇಟ್ಟಿರುವ ಆಶೀರ್ವಾದವನ್ನು ಯಾರೂ ಕಸಿಕೊಳ್ಳಲಾರರು. ನಿಮಗಂತ ದೇವರು ಒಪ್ಪಿಸಿದ್ದರೆ ಯಾರೂ ಕಿತ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಪಾಲಿಗೆ ಬರಬೇಕಾಗಿರುವುದು ಖಂಡಿತ ದೇವರು ಕೊಡ್ತಾರೆ. ಅದು ಜಮೀನಾಗಿರ್ಬೋದು, ವಸ್ತುಗಳಾಗಿರ್ಬೋದು, ವ್ಯಕ್ತಿಗಳಾಗಿರಬಹುದು, ಅದು ಆಶೀರ್ವಾದವಾಗಿರಬಹುದು, ಏನೇ ಆದರೂ ಕೂಡ ನಿಮಗಾಗಿ ದೇವರು ಏರ್ಪಡಿಸಿರುವಂಥದ್ದನ್ನು ದೇವರು ನಿಮ್ಮ ಪಾಲಿಗೆ ಎಷ್ಟೇ ಜನ ಬರಲಿ, ಎಷ್ಟೇ ಕಾಲವಾಗಿರಲಿ, ಏನೇ ಸಂಭವಿಸಲಿ, ದೇವರು ಹೇಳ್ತಾರೆ, ನಿನಗಾಗಿ ಇಡಲ್ಪಟ್ಟದ್ದು ನಿನಗೆ ಕೊಡಲ್ಪಡುವುದು. ಆಮೇನ್. ಇದೇನಪ್ಪ ಇದರ ಅರ್ಥ ಅಂತ ನೀವು ಒಂದು ವೇಳೆ ಆ ಆಶ್ಚರ್ಯ ಪಡುತ್ತಿರಬಹುದು. ಇದರ ಹಿನ್ನೆಲೆಯನ್ನು ನಿಮಗೆ ಹೇಳುವಾಗ ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಇದರ ಹಿನ್ನೆಲೆ ಈ ಮೊದಲ ಸಮುವೇಲನ ಗ್ರಂಥ ಒಂಬತ್ತನೇ ಅಧ್ಯಾಯ ಮೂರನೇ ವಚನದಿಂದ ಪ್ರಾರಂಭವಾಗುತ್ತದೆ. ಒಂದು ದಿವಸ ಸೌಲನ ತಂದೆಯಾದ ಕೀಷನ ಕತ್ತೆಗಳು ತಪ್ಪಿಸಿಕೊಂಡು ಹೋದದ್ದರಿಂದ ಅವನು ತನ್ನ ಮಗನಾದ ಸೌಲನಿಗೆ, ನೀನೆದ್ದು ಆಳುಗಳಲ್ಲೊಬ್ಬನನ್ನು ಕರ್ಕೊಂಡು ಕತ್ತೆಗಳನ್ನು ಹುಡುಕುವುದಕ್ಕೆ ಹೋಗು ಎಂದು ಹೇಳಿದನು. ಇದು ಪ್ರಾರಂಭದ ಕಥೆಯ ಪ್ರಾರಂಭ. ತಂದೆ, ಕತ್ತೆಗಳು ಕಳೆದೋಗಿದವಪ್ಪ ಸೌಲನೇ, ನೀನು ನಿನ್ನ ಜೊತೆ ಒಬ್ಬನನ್ನು ಕರ್ಕೊಂಡು ನೀನು ಕತ್ತೆಗಳನ್ನು ಹುಡುಕೋದಕ್ಕೆ ಹೋಗು ಎಂದು ಹೇಳುತ್ತಾರೆ. ಆಗ ನಾವು ನೋಡುತ್ತೇವೆ, ಅದರಂತೆ ಅವರು ಹೊರಟು ಎಪ್ರಾಹಿಂ ಪರ್ವತ ಪ್ರಾಂತ್ಯ, ಶಾಲಿಶಾ ದೇಶ ಇವುಗಳಲ್ಲಿ ಸಂಚರಿಸಿದರೂ ಅವು ಸಿಕ್ಕಲಿಲ್ಲ. ಶಾಲೀಮ್, ಬೆನ್ಯಾಮಿನ್ ಈ ಪ್ರಾಂತ್ಯಗಳಲ್ಲಿಯೂ ಸಿಕ್ಕಲಿಲ್ಲ. ಈಗ ಕತ್ತೆಗಳನ್ನು ಹುಡುಕಿಕೊಂಡು ಹೋಗಿರುವಂಥ ಸೌಲನು ಅವನ ಜೊತೆಯಲ್ಲಿರುವ ಆಳು ಹೋಗುತ್ತಾ ಇದ್ದಾರೆ. ಈಗ ಎಷ್ಟು ಹುಡುಕಿದರೂ ಅಲ್ಲೆಲ್ಲ ಸಿಗದೇ ಇರುವಾಗ ಅವನು ತನ್ನ ಆಳಿಗೆ ಐದನೇ ವಚನದಲ್ಲಿ, ಹಿಂತಿರುಗಿ ಹೋಗೋಣ ನಡಿ, ನಮ್ಮ ತಂದೆಯು ಈಗ ಕತ್ತೆಗಳ ಚಿಂತೆ ಬಿಟ್ಟು ನಮ್ಮ ಚಿಂತೆ ಇದ್ದ ಚಿಂತೆಯಲ್ಲಿದ್ದಾನು ಅನ್ನಲು. ಅಂದರೆ ಕತ್ತೆಗಳು ಸಿಗಲಿಲ್ಲ, ಅಯ್ಯೋ ಹುಡುಕೊಂಡು ಹೋದ ಮಕ್ಕಳು ಮಗನೂ ಏನಾದ್ನು ಅಂತ ನನ್ನ ತಂದೆ ಚಿಂತೆ ಪಡುತ್ತಿರಬಹುದು, ನಾವು ಹೋಗೋಣ ನಡಿ ಅಂತ ಹೇಳ್ತಾನೆ. ಆದರೆ ಅವನ ಜೊತೆ ಬಂದಂಥ ಆಳು ಏನು ಹೇಳ್ತಾನೆ ಗೊತ್ತಾ? ಈ ಪಟ್ಟಣದಲ್ಲಿ ಒಬ್ಬ ಗೌರವಸ್ಥನಾದ ಒಬ್ಬ ದೇವರ ಮನುಷ್ಯನಿರ್ತಾನೆ. ಗೌರವಸ್ಥನಾದ ಒಂದು ದೇವರ ಮನುಷ್ಯ ಇದ್ದಾನೆ, ಅವನು ನುಡಿಯುವುದೆಲ್ಲ ನೆರವೇರ್ತದೆ. ಅಲ್ಲಿಗೆ ಹೋಗೋಣ, ಒಂದು ವೇಳೆ ಅವನು ನಾವು ಹೋಗತಕ್ಕ ಮಾರ್ಗವನ್ನು ತಿಳಿಸುವನು ಎಂದನು.
ಅದು ಹೋದರೆ ನಮ್ಮ ಕತ್ತೆಗಳೆಲ್ಲಿದೆ, ಎಲ್ಲಿಗೆ ಹೋಗಬೇಕು ಅಂತ ತಿಳಿಸ್ಬಿಡ್ತಾನೆ, ಕೆಲಸ ಬೇಗ ಆಗೋಗುತ್ತೆ, ನಾವು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀವಲ್ವಾ ಅಂತ ಹೇಳ್ತಾನೆ. ಸೌಲನು, ನಾವು ಅವನ ಬಳಿಗೆ ಹೋಗಬೇಕಾದರೆ ಏನಾದರೂ ತೆಗೆದುಕೊಂಡು ಹೋಗಬೇಕಲ್ವಾ, ನಾವು ತಂದಿದ್ದ ಆಹಾರ ಸಾಮಗ್ರಿಯು ಮುಗಿದು ಹೋಯಿತು, ಆ ದೇವರ ಮನುಷ್ಯನ ಕೊಡತಕ್ಕ ಕಾಣಿಕೆ ನಮ್ಮಲ್ಲಿ ಇಲ್ಲವಲ್ಲ, ಏನು ಕೊಡಬೇಕು ಅನ್ನಲು. ನಮ್ಮ ಹತ್ರ ಏನೇ ಇಲ್ಲಪ್ಪ, ಬರಿಗೈಯಲ್ಲಿ ಹೆಂಗೆ ಹೋಗೋದು ಆತನ ಹತ್ರ, ಏನಾದರೂ ಕೊಡಬೇಕೆಂದ್ರೆ ಆ ಕಾಲದಲ್ಲಿ ದೇವಭಕ್ತನನ್ನು, ದೇವರ ಜನನನ್ನು, ಸೇವಕನನ್ನು ಸಂಧಿಸಬೇಕಾದರೆ ಬರಿಗೈಯಲ್ಲಿ ಹೋಗ್ತಾ ಇರಲಿಲ್ಲ. ಈಗಲೂ ಎಷ್ಟೋ ಜನ ಸೇವಕರು ಇದನ್ನು ಹೇಳಿಕೊಡ್ತಾರೆ. ಏನಂದರೆ, ಸೇವಕರನ್ನ ಸಂಧಿಸಲಿಕ್ಕೆ ಹೋಗುವಾಗ ಬರಿಗೈಯಲ್ಲಿ ಹೋಗಬಾರ್ದು, ಏನಾದರೂ ಅವರಿಗೆ ತಗೊಂಡು ಹೋಗಬೇಕು ಅನ್ನೋದು ಈಗಿನ ಕಾಲದಲ್ಲಿ ಕೆಲವರು ಅದನ್ನು ಹೆಲ್ಪಿಸ್ತಿರ್ತಾರೆ. ಈಗ ಇಲ್ಲಿ ಹೇಳುವಾಗ ಏನು ಕೊಡಬೇಕು ಅನ್ನಲು ಆಳು, ಈಗೋ ನನ್ನ ಕೈಯಲ್ಲಿ ಒಂದು ಪಾವಲಿ ಇದೆ, ಇದನ್ನು ಅವನಿಗೆ ಕೊಡೋಣ, ಅವನು ನಮಗೆ ಮಾರ್ಗ ತೋರಿಸುವನು ಎಂದು ಉತ್ತರ ಕೊಟ್ಟನು. ನಿಮಗೆ ಓದಿ ಕತೆ ರೂಪದಲ್ಲಿ ಹೇಳ್ತಾ ಇದ್ದೇನೆ, ಯಾಕೆಂದರೆ ಹಾಗೆ ನಾನು ಹೇಳ್ಬೋದಾಗಿತ್ತು. ಈಗ ಕತ್ತೆಗಳೂ ಸಿಕ್ಕಲಿಲ್ಲ, ಈಗ ಹಿಂತಿರುಗಿ ಹೋಗೋಣ ಅನ್ನುವಾಗ ದೇವ ಸೇವಕನನ್ನು ಹೋಗಿ ಕಾಣೋಣ ಅನ್ನುತ್ತಿದ್ದರು. ಪ್ರಿಯ ದೇವಜನವೇ, ಇಲ್ಲಿ ನಾವು ಗಮನಿಸುವಂಥ ವಿಷಯ ಏನಂದರೆ, ದೇವ ಸೇವಕನನ್ನು ಸಂಧಿಸಲಿಕ್ಕೆ ಹೋಗ್ತಾರೆ. ಇದು ಸೌಲನ ಪ್ಲ್ಯಾನಲ್ಲಿ ಇರಲಿಲ್ಲ. ಬರೀ ಕತ್ತೆಗಳನ್ನು ಹುಡುಕುವುದಷ್ಟೇ ಈತನ ಆಲೋಚನೆಯಾಗಿತ್ತು. ನಾವು ಕೂಡ ಕೆಲವು ಸಾರಿ ಅಂದುಕೊಳ್ಳುವುದು ಒಂದು, ಆಗುವುದು ಇನ್ನೊಂದು. ನಾವು ಹೋಗೋ ಕೆಲಸ ಒಂದು, ಆಗುವುದೇ ಇನ್ನೊಂದು ಕೆಲಸ. ಕೆಲವು ಸಾರಿ ನಾವು ಹುಡುಕಿದ್ದು ಸಿಕ್ಕೋದಿಲ್ಲ, ನಾವು ಅಂದುಕೊಂಡದ್ದು ಆಗೋದಿಲ್ಲ. ಈಗ ಹೋಗಿದ್ದ ಹೋಗಿರುವಂಥ ಈ ಸೌಲನಿಗೆ ಕತ್ತೆಗಳು ಸಿಗಲಿಲ್ಲ, ಕೆಲಸವೆಲ್ಲ ವ್ಯರ್ಥವಾಯಿತು, ದಿನಗಳು ಕಳೆದು ಹೋಗ್ತಾ ಇದ್ದಾವೆ, ಆದರೆ ಅವನಿಗೆ ಕತ್ತೆಗಳು ಸಿಗಲಿಲ್ಲ. ಕೆಲವು ಸಾರಿ ನಮ್ಮ ಜೀವಿತಗಳಲ್ಲಿ ನಾವು ಪ್ರಾರ್ಥಿಸಿದ್ದು, ನಾವು ಎದುರು ನೋಡಿದ್ದು ಸರಿಯಾಗುತ್ತೆ, ನನಗೆ ಸಿಗುತ್ತೆ ಅನ್ನೋದು ಸಿಗೋದೇ ಇಲ್ಲ. ಕೆಲವು ಸಾರಿ ಕೋರ್ಟು ಕಚೇರಿಗಳು, ನೆಲ ವಿಷಯಗಳು, ವಸ್ತುಗಳು, ಕೆಲವು ಸಾರಿ ನಮ್ಮ ಲೈಫ್ ಪಾರ್ಟ್ನರ್ಸು, ಕೆಲವು ಸಾರಿ ಆಶೀರ್ವಾದಗಳು ನಾವು ಅಂದುಕೊಂಡಿದ್ದು ನಮಗೆ ಸಿಗೋದೇ ಇಲ್ಲ, ತಡವಾಗ್ತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ ಗೊತ್ತಾ? ಯಾವುದಾದ್ರೂ ವ್ಯಕ್ತಿ ಇದ್ದಾರಾ, ಪ್ರವಾದಿ ಇದ್ದಾರಾ? ಈಗಿನ ಕಾಲದಲ್ಲಿ ದೇವ ಸೇವಕರ ಬಳಿಯಲ್ಲಿ ಕೇಳುವುದಕ್ಕಿಂತ ಮಂತ್ರವಾದಿಗಳನ್ನು ಕೇಳುವುದು ಜಾಸ್ತಿ ಆಗಿಬಿಟ್ಟಿದೆ. ಮಂತ್ರವಾದಿಗಳ ರೀತಿಯಲ್ಲಿ ಪ್ರಾರ್ಥನೆಯೂ ಮಾಡೋದಿಲ್ಲ. ನಾವು ಹೋಗಿ ಅವರ ಹತ್ರ ಕೇಳಿಬಿಟ್ರೆ ಸಾಕು, ಅವರು ಉತ್ತರ ಕೊಟ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಇರ್ತದೆ. ಆದರೆ ಇಲ್ಲಿ ಗಮನಿಸಿರಿ, ಇವರ ಕಾರ್ಯವು ಸಫಲವಾಗಲಿಲ್ಲ. ನೀವು ಈ ದಿನ ಹಾಗೆ ಅಂದ್ಕೊಳ್ತೀರಲ್ವಾ, ಹುಡುಕಿದ್ದು ಸಿಗಲಿಲ್ಲ, ಪ್ರಾರ್ಥಿಸಿದ್ದು ಹೊಂದಲಿಲ್ಲ, ನಾವು ಅಂದುಕೊಂಡಿದ್ದು ನಡೆಯಲಿಲ್ಲ, ನನ್ನ ಜೀವಿತ ಯಾಕೆ ಈ ಥರ ಆಗ್ತಾ ಇದೆ, ನಾವು ಹೋಗೋದೇ ಒಂದಕ್ಕೆ ಆಗೋದೇ ಇನ್ನೊಂದಕ್ಕೆ ಅನ್ನುವಂಥ ರೀತಿಯಲ್ಲಿದ್ದೀರಾ. ವಾಕ್ಯವನ್ನು ಸ್ವಲ್ಪ ಕೂಡ ಗಮನಿಸಿರಿ, ಬಿಟ್ಟು ಹೋಗಬೇಡ್ರಿ. ಇಲ್ಲಿ ಅನಂತರ ಏನು ಹೇಳ್ತದೆ, ಈ ಸಮುವೇಲನ ಗ್ರಂಥ ಒಂಬತ್ತು ಹದಿಮೂರನೇ ವಾಕ್ಯಕ್ಕೆ ಬಂದಾಗ, ಅವನು ಯಜ್ಞ ಭೋಜನಕ್ಕೋಸ್ಕರ ಗುಡ್ಡಕ್ಕೆ ಹೋಗುವ ಮೊದಲು ನೀವು ಊರೊಳಕ್ಕೆ ಹೋದರೆ ಸಿಕ್ಕುವನು. ಅಲ್ಲೊಬ್ಬ ನೀರನ್ನು ಸೇದುತ್ತಿರುವಂಥ ಸ್ತ್ರೀಯರಿದ್ದರು. ಏನಮ್ಮ, ಇಲ್ಲೊಬ್ಬ ಇದೇ ದೇವ ಮನುಷ್ಯ ಇದ್ದಾರಂತಲ್ವಾ ಅಂದಾಗ, ಒಂದು ಕೆಲಸ ಮಾಡ್ರಿ, ಅವನು ಯಜ್ಞ ಭೋಜನಕ್ಕೋಸ್ಕರ ಗುಡ್ಡಕ್ಕೆ ಹೋಗುವ ಮೊದಲು ನೀವು ಊರೊಳಕ್ಕೆ ಹೋಗಿದ್ರೆ ಸಿಗ್ತಾನೆ. ಅವನು ಅಲ್ಲಿ ಹೋಗುವವರೆಗೂ ಜನರು ಊಟ ಮಾಡುವುದಿಲ್ಲ. ಅವನು ಹೋಗಿ ಯಜ್ಞಾಹಾರವನ್ನು ಆಶೀರ್ವದಿಸುತ್ತಾನೆ, ಅನಂತರ ಕರೆಯಲ್ಪಟ್ಟವರು ಊಟ ಮಾಡುತ್ತಾರೆ. ಈಗಲೇ ಹೋಗಿರಿ, ಅವನು ಸಿಕ್ಕುವ ಸಮಯ ಇದೇ ಅಂದರು. ಅಲ್ಲಿರುವ ಸ್ತ್ರೀಯರು ಹೇಳ್ತಾರೆ, ಒಳ್ಳೆ ಟೈಮ್ ಬಂದಿದ್ದೀರಾ, ಯಾವುದೋ ಒಂದು ಕೆಲಸಕ್ಕೆ ಆ ದೇವ ಮನುಷ್ಯನಲ್ಲಿ ಬಂದಿದ್ದಾರೆ, ಅಲ್ಲಿ ಹೋಗಿ ಆತನು ಪ್ರಾರ್ಥನೆ ಮಾಡೋ ತನಕ, ಅವ ಆಶೀರ್ವಾದ ಮಾಡೋ ತನಕ ಅಲ್ಲಿ ಕಾದಿರುವವರು ಕೂಡ ತಿನ್ನೋದಿಲ್ಲ, ನೀವು ಹೋದರೆ ಸಿಗ್ತಾರೆ, ಹೋಗ್ರಿ ಅಂತ ಹೇಳ್ತಾರೆ. ಇಲ್ಲಿ ಮುಂದೆ ಗಮನಿಸಬೇಕಾದಂಥ ವಿಷಯ ಇದೆ ಪ್ರಿಯ ದೇವಜನರೇ. ಇವರು ಆಯಿತು ಅಂತ ಹೇಳಿಬಿಟ್ಟು ಹೋಗ್ತಾರೆ. ಅಲ್ಲಿ ನಾವು ನೋಡುವಾಗ ಒಂಬತ್ತನೇ ಅಧ್ಯಾಯದ ಹದಿನೈದನೇ ವಾಕ್ಯಕ್ಕೆ ಬಂದಾಗ, ಸೌಲನು ಬರುವುದಕ್ಕೆ ಒಂದು ದಿವಸ ಮುಂದಾಗಿ ಏನು ನಡೀತಪ್ಪ. ಈಗ ಸೌಲನು ಅಲ್ಲಿ ಬಂದಿದ್ದಾನೆ. ಅಲ್ಲಿ ಇಲ್ಲಿ ನೋಡ್ತದೆ, ಸೌಲನು ಬರುವುದಕ್ಕಿಂತ ಒಂದು ದಿವಸ ಮುಂದಾಗಿ ಯೆಹೋವನು, ಈ ಸೌಲನು ಬರೋಕ್ಕಿಂತ ಮುಂಚೆನೆ ಯೆಹೋವನಂದರೆ ದೇವರು ಸಮುವೇಲನಿಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಇಷ್ಟೊತ್ತಿಗೆ ಬೆನ್ಯಾಮೀನ್ ದೇಶದವನೊಬ್ಬನನ್ನು ನಿನ್ನ ಬಳಿಗೆ ಬರಮಾಡುವೆನು, ನೀನು ಅವನನ್ನು ಇಸ್ರಾಯೇಲರ ನಾಯಕನನ್ನಾಗಿ ಅಭಿಷೇಕಿಸಬೇಕು. ಕತೆ ನೋಡಿ ಹೇಗಿದೆ ಅಂದರೆ, ಈಗ ದೇವರು ಸೌಲನನ್ನು ಅಲ್ಲಿಂದ ಪ್ರಯಾಣ ಮಾಡೋಕ್ಕೆ ಹೊರಡಿಸಿದ್ದಾನೆ. ಇಲ್ಲಿ ಸಮುವೇಲನನ್ನು ದೇವರು, ಸಮುವೇಲ ನೀನು ಹೋಗುವಂತ, ನಾಳೆ ಇಷ್ಟೊತ್ತಿಗೆ ನಾಳೆ ಇಷ್ಟೊತ್ತಿಗೆ ಒಬ್ಬನು ಬಂದು ಮೀಟ್ ಮಾಡ್ತಾನೆ ನಿನ್ನ ಅಂತ ಹೇಳಿದ್ದಾರೆ. ಇವತ್ತಾಗಿದ್ದರೆ ನಾವು ಫೋನಲ್ಲಿ ಫೋನ್ ಮಾಡಿಬಿಟ್ಟು ಬನ್ನಿ ಬರ್ತಾ ಇದ್ದೀನಿ ಅಂತ ಹೇಳ್ಬೋದು. ಆದರೆ ಆ ಕಾಲಗಳಲ್ಲಿ ಎಲ್ಲೋ ಇರುವ ಒಬ್ಬ ವ್ಯಕ್ತಿ, ಇಲ್ಲಿರುವ ಒಬ್ಬ ವ್ಯಕ್ತಿ ಹೇಗೆ ಅನ್ಯೋನ್ಯವಾಗಿ ಇದಾಯಿತು? ದೇವರು ಅವನ ಹೃದಯದಲ್ಲಿ, ದೇವರು ಇವರ ಹೃದಯದಲ್ಲಿ ಕೆಲಸ ಮಾಡಿದರು. ಇದಕ್ಕೆ ಕಾರಣ, ಕೆಲವು ಸಾರಿ ನಾವು ನೋಡುವ ಸೌಲನು ತನ್ನ ಕತ್ತೆಗಳನ್ನು ಮನೆಯಲ್ಲಿ ಕಳ್ಕೊಂಡಿದ್ದಾರೆ. ಕೆಲವು ಸಾರಿ ದೇವಜನವೇ, ನಾವು ಯಾವುದನ್ನು ಕಳ್ಕೊಂಡಿರ್ತೇವೋ ಅದು ಒಳ್ಳೆಯದಕ್ಕೋಸ್ಕರ. ನೀವನ್ಬೋದು, ಇದೇನು ಪಾಸ್ಟ್ರೇ? ನಿಜಾನೇ. ಯಾವುದೋ ಒಂದನ್ನು ನೀವು ಅವತ್ತು ಕಳ್ಕೊಂಡಿದ್ದೀರಾ, ಅದು ಒಳ್ಳೆಯದಕ್ಕೋಸ್ಕರನೇ. ದೇವರು ನಿನ್ನ ಕೇಡನ್ನು ಮೇಲನ್ನಾಗಿ ಮಾಡುವನು. ನೀನು ಕಳ್ಕೊಂಡದ್ದನ್ನು ಬೇರೆ ಯಾವುದೋ ಒಂದು ರೂಪದಲ್ಲಿ ಕೊಡಲಿಕ್ಕೆ ಸಿದ್ಧವಾಗಿದ್ದಾನೆ.
ನೀವು ಜಾಬ್ ಕಳ್ಕೊಂಡಿರ್ಬೋದು, ಪ್ರಮೋಷನ್ ಕಳ್ಕೊಂಡಿರ್ಬೋದು, ಟ್ರಾನ್ಸ್ಫರ್ ಕಳ್ಕೊಂಡಿರ್ಬೋದು, ಆಸ್ತಿ ಕಳ್ಕೊಂಡಿರ್ಬೋದು, ಮನೆ ಕಳ್ಕೊಂಡಿರ್ಬೋದು, ವಸ್ತುಗಳು ಕಳ್ಕೊಂಡಿರ್ಬೋದು, ಬಂಗಾರ ಕಳ್ಕೊಂಡಿರ್ಬೋದು, ಹಣ ಕಳ್ಕೊಂಡಿರ್ಬೋದು, ಏನು ನೀವು ಕಳ್ಕೊಂಡಿದ್ದೀರೋ, ಆದರೆ ದೇವರು ಒಂದು ಉದ್ದೇಶ ಇಟ್ಟಿರ್ತಾನೆ. ನಾವು ನಕಾರಾತ್ಮಕವನ್ನು ಕೂಡ ಸಕಾರಾತ್ಮಕವಾಗಿ ಮಾಡಿಕೊಳ್ಬೇಕು. ಆಗಿರುವ ನಷ್ಟವನ್ನು ದೇವರು ಕೂಡಿಸಿ ಕೊಡುತ್ತಾನೆಂದು ನಂಬಬೇಕು. ಈಗ ನೋಡುವಾಗ ಈ ಸೌಲನು ಯಾವ ಪ್ಲ್ಯಾನು ಆಲೋಚನೆ ಮಾಡಿಕೊಂಡಿಲ್ಲ, ಆದರೆ ಸೌಲನಿಗಾಗಿ ದೇವರು ಪ್ಲ್ಯಾನ್ ಮಾಡಿಕೊಂಡಿದ್ದಾನೆ. ಹಲ್ಲೆಲೂಯಾ, ಆಮೇನ್. ನಿಮಗಾಗಿ ನೀವು ಪ್ಲ್ಯಾನ್ ಮಾಡದೇ ಇರ್ಬೋದು, ನಿಮ್ಮ ತಂದೆ ತಾಯಿಗಳು ಪ್ಲ್ಯಾನ್ ಮಾಡದೇ ಇರ್ಬೋದು, ನೀವು ಗಂಡ ಹೆಂಡತಿ ಮನೆಯಲ್ಲಿ ಪ್ಲ್ಯಾನ್ ಮಾಡದೇ ಇರ್ಬೋದು. ದೇವರು ನಿಮಗಾಗಿ ಆಗಲೇ ಯೋಜನೆಗಳನ್ನು ಸಿದ್ಧಪಡಿಸಿದ್ದಾನೆ. ಆ ಯೋಜನೆಯ ಭಾಗವಾಗಿಯೇ ಕೆಲವು ಸಾರಿ ನೀವು ಕಳ್ಕೊಳ್ಳಬಹುದು, ನೊಂದುಕೊಳ್ಳಬಹುದು, ರೋಗಗ್ರಸ್ತರಾಗಬಹುದು, ಸಮಸ್ಯೆಗಳು ಬರಬಹುದು. ಆದರೆ ದೇವರು ಕೇಡನ್ನು ಮೇಲನ್ನಾಗಿ ಮಾಡಲಿಕ್ಕೆ ಶಕ್ತನಾದ ದೇವರು. ನಾವು ಯೆರೆಮೀಯನ ಗ್ರಂಥ ಮೂವತ್ತ್ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು ಅಂದನು. ಆಮೇನ್. ನೋಡಿದ್ರ, ನಮಗೆ ತಿಳಿಯದೇ ಇರುವಂಥ ಗೂಢಾರ್ಥಗಳನ್ನು ದೇವರು ಗೋಚರಪಡಿಸ್ತಾನೆ. ಅರ್ಥ ಆಯ್ತಲ್ಲ? ಕತೆ ರೂಪದಲ್ಲಿ ಇದೆಯಲ್ವ ಇದು, ಬಹಳ ಸುಲಭವಾಗಿ. ಕತ್ತೆಗಳು ಕಳೆದೋಗೋದಕ್ಕೂ, ಅಂದರೆ ದೇವರು ಈ ಸೌಲನನ್ನು ಅಲ್ಲಿಗೆ ಬರಮಾಡುವುದಕ್ಕಾಗಿ ಕತ್ತೆಗಳು ಕಳೆದೋಗುವಂತೆ ಆಯಿತು. ನಮ್ಮಲ್ಲಿ ಕೆಲವು ಕಳೆದೋಗೋದು, ಕೆಲವು ನಷ್ಟ, ಕೆಲವು ನೋವು, ಕೆಲವು ಸಂಕಟ, ಖಂಡಿತ ಒಳ್ಳೆಯದನ್ನು ದೇವರು ಮಾರ್ಪಡಿಸಿ ಕೊಡಲಿಕ್ಕೆಂದು ನಾವು ಬೇಡಬೇಕಾ? ಗೂಢಾರ್ಥಗಳನ್ನು ತಿಳಿಯಪಡಿಸು ದೇವರು ಎಂದು ಕೇಳಬೇಕಾ? ಯಾವಾಗ ಈ ಕಾರ್ಯ ಎಲ್ಲ ನಡೀತೋ, ಸೌಲನಲ್ಲಿಗೆ ಹೋದನು, ಸಮುವೇಲನೊಟ್ಟಿಗೆ ದೇವರು ಮಾತನಾಡಿದನು. ಈಗ ನಾವು ನೋಡುವಾಗ ಯಾವಾಗ ಹೋಗಿ, ನಾನು ಅದನ್ನು ಶಾರ್ಟಾಗಿ ಹೇಳ್ತೇನೆ, ಅಲ್ಲಿ ಸೌಲನು ಬರುವುದರೊಳಗೆ ದೇವರು ಸಮುವೇಲನಿಗೆ, ನಿನ್ನತ್ರ ಇಂಥವನು ಬರ್ತಾನೆ, ನೀನು ಅವನನ್ನು ಇಸ್ರಾಯೇಲಿನ ಅರಸನಾಗಿ ನಾಯಕನಾಗಿ ಅಭಿಷೇಕಿಸಬೇಕು. ಫಸ್ಟ್ ಕಿಂಗ್, ಮೊದಲ ಅರಸ, ಮೊದಲ ಅರಸನನ್ನು ದೇವರು ಹೇಗೆ ಆಯ್ಕೆ ಮಾಡಿಕೊಂಡದ್ದು ನೋಡಿದ್ರ? ಈಗ ಏನಾಯಿತು ಹೇಳಿಬಿಟ್ಟು, ಆಯಿತು ನೀವೇನಾ ಬಂದ್ರಾ, ಬನ್ನಿ ಬನ್ನಿ, ನಾನು ಕಾಯ್ತಾ ಇದ್ದೆ ನಿಮಗೋಸ್ಕರ. ಓಕೆ, ಇಲ್ಲಿ ಹೇಳುವಾಗ ಮುಖ್ಯವಾದ ವಿಷಯ, ಇಲ್ಲಿ ಯಾವಾಗ ಬಂದು ಇವ್ರನ್ನ ದರ್ಶಿಸಿದರೋ ಸಮುವೇಲನು ಅವರೊಟ್ಟಿಗೆ ಒಂದು ಮಾತನ್ನು ಹೇಳ್ತಾರೆ. ಸಮುವೇಲ ಒಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ನೀವು ಇವತ್ತು ನನ್ನ ಸಂಗಡ ಊಟ ಮಾಡಬೇಕು, ನಿನ್ನ ಚಿಂತೆಯನ್ನೆಲ್ಲ ಪರಿಹರಿಸಿ ನಾಳೆ ಬೆಳಿಗ್ಗೆ ನಿನ್ನನ್ನು ಕಳುಹಿಸಿಕೊಡುವೆನು. ಆಮೇನ್. ನೋಡಿ, ಕಳವಳದಿಂದ ಬಂದಿರುವಂಥ ಸೌಲ ಮತ್ತು ಸೇವಕನಿಗೆ ಸಮುವೇಲರು ಹುಡುಕಿ ಬಂದಾಗ ದೇವದಾಸರು ನೀವೇನೋ ಅಂತ ಕೇಳಿದಾಗ, ನಾನೇ ನಾನೇ ಬನ್ನಿ ಬನ್ನಿ ಅಂತಾರೆ. ಎಷ್ಟೋ ಪರಿಚಯ ಇರುವಂತೆ, ಎಷ್ಟೋ ತಿಳಿದವರಂತೆ, ಬನ್ನಿ ನೀವು ಊಟ ಮಾಡಬೇಕು, ನಿಮಗೋಸ್ಕರನೇ ನಾನು ಕಾಯ್ತಾ ಇದ್ದೆ ಅಂತಾನೆ ಸಮುವೇಲನು. ಇವನ್ ಸೌಲ್ನ ಹೇಳ್ತಾನೆ, ನನಗೋಸ್ಕರ ಕಾಯ್ತಾ ಇದ್ರ? ಅಲ್ಲಿ ಹೇಳ್ತಾನೆ, ನೀವು ಊಟ ಮಾಡಬೇಕು, ನಿನ್ನ ಚಿಂತೆಯಲ್ಲೆಲ್ಲ ಪರಿಹರಿಸಿ ನಾಳೆ ಬೆಳಿಗ್ಗೆ ನಿನ್ನನ್ನು ಕಳುಹಿಸ್ಕೊಡ್ತೀನಪ್ಪ. ಏನು ಚಿಂತೆಯಿಂದ ಬಂದಿದ್ದಾನೆ ಅಂತ ಸಮುವೇಲನಿಗೆ ಗೊತ್ತು, ದೇವರು ತಿಳಿಯಪಡಿಸಿದ್ದಾನೆ. ಆದರೆ ಈಗ ಹೇಳ್ತಾನೆ, ಚಿಂತೆ ಮಾಡಬೇಡ, ನಿನ್ನೆಲ್ಲ ಚಿಂತೆಯನ್ನು ನಿನ್ನೆಲ್ಲ ಬಾಧೆಯನ್ನು ನಾನು ಪರಿಹರಿಸಿ ನಾನು ಕಳುಹಿಸಿಕೊಡ್ತೇನೆ. ಆದರೆ ಈ ಸೌಲನೇನು ಹೇಳ್ತಾನೆ ಗೊತ್ತಾ? ಮೊದಲ ಸಮುವೇಲ ಒಂಬತ್ತನೇ ಅಧ್ಯಾಯ ಇಪ್ಪತ್ತೊಂದರಲ್ಲಿ, ಅದಕ್ಕೆ ಸೌಲನು, ನಾನು ಇಸ್ರಾಯೇಲ್ ಕುಲಗಳಲ್ಲಿ ಅಲ್ಪನಾಗಿರುವ ಬೆನ್ಯಾಮೀನ್ ಕುಲದವನಲ್ಲವೋ? ಬೆನ್ಯಾಮೀನರ ಎಲ್ಲ ಕುಟುಂಬಗಳಲ್ಲಿ ನನ್ನದು ಕನಿಷ್ಠವಾದದ್ದು, ನನಗೆ ಇಂಥ ದೊಡ್ಡ ಮಾತನ್ನು ಯಾಕೆ ಹೇಳುತ್ತೀ ಅಂದನು. ನೋಡಿದ್ರ, ಇಂಥ ದೊಡ್ಡ ಮಾತು ನನಗೆ ಯಾಕೆ ಹೇಳ್ತೀರಾ, ನನಗೇನಕ್ಕಿದು, ನನ್ನನ್ನು ಯಾಕೆ ಆಹ್ವಾನ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ಇವತ್ತು ನೀವು ನಾನು ಕೆಲವು ಸಾರಿ, ದೇವರೇ ನಾನು ಈ ಆಶೀರ್ವಾದಕ್ಕೆ ಅರ್ಹಳಲ್ಲಪ್ಪ, ನಾನಿಂಥ ಒಂದು ಉನ್ನತಿಗೆ ಅರ್ಹಳಲ್ಲಪ್ಪ, ಅರ್ಹಳಲ್ಲ. ಕೆಲವು ಸಾರಿ ದೇವರು ನಿಮಗೆ ತಿಳಿಯದೇ ಇರುವ ದೊಡ್ಡ ಕಾರ್ಯಗಳನ್ನು ಮಾಡಿರ್ತಾರೆ, ಇಟ್ಟಿರುತ್ತಾರೆ. ನಾವು ಅದನ್ನು ಗೂಢಾರ್ಥಗಳನ್ನು ಅರಿತುಕೊಳ್ಳದೆ, ತಿಳಿದುಕೊಳ್ಳದೆ ನಮ್ಮ ಪ್ರತಿದಿನದ ಜೀವಿತದಲ್ಲಿ ಓಡ್ತಾ ಇರ್ತೇವೆ. ಕೆಲಸ ಮಾಡು, ತಿನ್ನು, ಮನೆಯಲ್ಲಿ ಬಾ, ಟಿ ವಿ ನೋಡು, ಮೊಬೈಲ್ ನೋಡು, ಮಲ್ಕೋ, ಇದೇ ಮಾಡ್ತಾ ಇರ್ತಾರೆ. ಆದರೆ ಯಾರು ದೇವರ ಸಮ್ಮುಖದಲ್ಲಿ ದೇವರಿಗಾಗಿ ಕೂತ್ಕೊಳ್ತಾರೋ, ದೇವರಿಗಾಗಿ ತ್ಯಾಗ ಮಾಡ್ತಾರೋ, ದೇವರಿಗಾಗಿ ಅರ್ಪಿಸ್ತಾರೋ ಅವರಿಗೆ ದೊಡ್ಡ ಗೂಢಾರ್ಥಗಳನ್ನು ದೇವರು ತಿಳಿಯಪಡಿಸ್ತಾರೆ. ನೋಡಿ, ಯಾವಾಗ ನಾನು ಅಲ್ಪನೋ, ನನಗಿದಕ್ಕೆ ಯೋಗ್ಯತೆ ಇಲ್ಲ ಎಂದು ಹೇಳಿದಾಗ ಸಮುವೇಲನು ಅವನಿಗೆ ಹೇಳ್ತಾನೆ, ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ, ಸಮುವೇಲನು ಸೌಲನನ್ನು ಅವನ ಸೇವಕನನ್ನು ಮಂಟಪಕ್ಕೆ ಕರ್ಕೊಂಡು ಹೋದನು. ಭೋಜನಕ್ಕೆ ಬಂದಿದ್ದ ಸುಮಾರು ಮೂವತ್ತು ಜನರಲ್ಲಿ ಅವರಿಬ್ಬರಿಗೂ ಮುಖ್ಯ ಸ್ಥಾನವನ್ನು ಕೊಟ್ಟನು. ಹುಡುಕೊಂಡು ಬಂದಿರುವಂಥವ್ರು ಇವರು, ಸುಮ್ಮನೆ ಬಂದವರು. ಇವರಿಗೆ ಬಂದು ಆಲ್ರೆಡಿ ಸಿದ್ಧವಾಗಿರುವಂಥ ಮೀಟಿಂಗಲ್ಲಿ ಇವರಿಗೆ ಮುಖ್ಯವಾದ ಸ್ಥಾನವನ್ನು ಕೊಟ್ಟನು. ಹೆಂಗಿರುತ್ತಲ್ವ, ದೇವರು ಆಲ್ರೆಡಿ ಪ್ಲ್ಯಾನ್ ಮಾಡಿ ಸಮುವೇಲನನ್ನು ಕರೆಸಿ, ಅಲ್ಲಿ ಮೂವತ್ತು ಜನರನ್ನು ಕರೆಸಿ, ಊಟಕ್ಕೆಲ್ಲ ಸಿದ್ಧ ಮಾಡಿ, ಅಭಿಷೇಕ ಮಾಡೋದಕ್ಕೆ ಸಿದ್ಧತೆ ಮಾಡಿ, ಎಲ್ಲ ರೆಡಿ ಮಾಡಿ, ಸೌಲನನ್ನು ಬರಮಾಡುವುದಕ್ಕೆ ಕತ್ತೆಗಳು ಕಳೆದೋಗಂತೆ ಮಾಡಿ ಅವನು ಅಲ್ಲಿಂದ ಹುಡುಕೊಂಡು ಬಂದು ಇಲ್ಲಿ ಬಂದು ಇದೆಲ್ಲ ಆಗ್ತದೆ. ಅವನೇನು ಹೇಳ್ತಾನೆ ಗೊತ್ತಾ? ಅವನೇ ಹೇಳ್ತಾನೆ ಮುಂದಿನ ವಾಕ್ಯ ಇಪ್ಪತ್ತು ಮೂರನೇ ವಾಕ್ಯದಲ್ಲಿ, ನಾನು ನಿನಗೆ ಹೇಳಿ ಪ್ರತ್ಯೇಕವಾಗಿ ಇಡಿಸಿದ್ದ ಮಾಂಸ ಭಾಗವನ್ನು ತಂದಿಡು ಅನ್ನಲು. ಒಬ್ಬ ಸೇವಕನಿಗೆ ಹೇಳ್ತಾ ಇದ್ದಾರೆ, ಏನಪ್ಪ ನಿನಗೆ ಹೇಳಿದ್ನಲ್ವಾ ಗೆಸ್ಟ್ ಬರ್ತಾರೆ ಅಂತ, ಆ ರೆಡಿ ಮಾಡಿ ಸಪ್ರೇಟಾಗಿ ಇಟ್ಟು ಅಂತ ಹೇಳಿದ್ನಲ್ವಾ, ಅದನ್ನು ತಗೊಂಡು ಬಾ, ಅದನ್ನು ತಗೊಂಡು ಬಾ ಅಂತೇಳಿ ಸೌಲನಿಗೆ ಹೇಳ್ತಾರೆ. ಅಂದರೆ ದೇವರು ಈ ಸೌಲನನ್ನು ದೇವರು ಬೇಗನೆ ಮೊದಲೇ ಏರ್ಪಡಿಸಿಕೊಂಡು ಮೊದಲೇ ಏರ್ಪಡಿಸಿಕೊಂಡು ಅವನಿಗಾಗಿ ಸ್ಪೆಷಲ್ ಫುಡ್ಡು, ಸ್ಪೆಷಲ್ ಅನಾಯಿಂಟಿಂಗ್, ಪ್ರತ್ಯೇಕವಾದಂಥ ಆಶೀರ್ವಾದಗಳನ್ನು ಕೊಟ್ಟು ಮುಖ್ಯಸ್ಥನನ್ನಾಗಿ ಮಾಡಿ ಅಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಅರ್ಥ ಆಯ್ತಲ್ಲ ನಿಮಗೆ? ದೇವರ ಪ್ರೀತಿ ನೋಡ್ರಿ, ದೇವರ ಆಯ್ಕೆ ನೋಡ್ರಿ, ದೇವರ ಸಿದ್ಧತೆ ನೋಡ್ರಿ. ಕೆಲವು ಸಾರಿ ದೇವರ ವಾಕ್ಯ ಹೇಳುವುದು ಸತ್ಯ ಏನಂದರೆ, ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವಂತೆ. ಕೆಲವು ಕಷ್ಟ ಅನಿಸ್ತದೆ, ನಷ್ಟ ಅನಿಸ್ತದೆ, ಬಟ್ ಅದೆಲ್ಲವೂ ಅನುಕೂಲಕರವಾದ ಕಾರ್ಯಗಳು. ಆಮೇಲೆ ಯಾವಾಗ ಪ್ರತ್ಯೇಕವಾದಂಥ ಆಹಾರವನ್ನು ತಂದು ಇವನಿಗೆ ಇಡ್ರಿ ಅಂತ ಹೇಳಿದಾಗ, ನಾನು ಯೋಗ್ಯನಲ್ಲ ಸಾರ್, ನನಗೆ ಯಾಕೆ ಅಂದರೆ ದೇವರು ನಿನ್ನನ್ನು ನೋಡಿದ್ದಾರೆ, ದೇವರು ನಿನಗಾಗಿ ಇಡು ಎಂದು ಹೇಳಿದ. ಅದೇ ನಾವು ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ಸ್ಟಾರ್ಟಿಂಗಲ್ಲಿ ಇಪ್ಪತ್ನಾಲ್ಕರಲ್ಲಿ ಹೇಳಿದ್ದು, ಇಗೋ ಇದು ನಿನಗೋಸ್ಕರ ಪ್ರತ್ಯೇಕಿಸಿದ್ದು ಈ ಊಟ, ಇದನ್ನು ತಿನ್ನು, ಜನರನ್ನು ಭೋಜನಕ್ಕೆ ಕರೆದಾಗನಿಂದ ಇದು ನಿನಗೋಸ್ಕರವಾಗಿ ಇಡಲ್ಪಟ್ಟಿತ್ತು. ನಾನು ಬೇರೆಯವ್ರನ್ನೆಲ್ಲ ಕರೆದ್ನಲ್ವ ಊಟಕ್ಕೆ, ಆದರೂ ಈ ಊಟ ನಿನಗೋಸ್ಕರವಾಗಿ ಇಡಲ್ಪಟ್ಟಿತ್ತು. ಆಮೇನ್. ಇವತ್ತು ದೇವಜನವೇ, ದೇವರ ವಾಕ್ಯ ಹೇಳ್ತಾ ಇದೆ, ನಮ್ಮನ್ನು ದೇವರು ಕರೆಯುವವನು, ಕಷ್ಟ ನಷ್ಟಗಳನ್ನು ಸರಿಪಡಿಸುವವನು, ಅಭಿಷೇಕಿಸುವವನು, ಆಶೀರ್ವದಿಸುವವನು, ನಮಗಾಗಿ ಇಡಲ್ಪಟ್ಟದ್ದನ್ನು ಕೊಡುವಂಥ ದೇವರು. ನಿಮಗಾಗಿ ಆಸ್ತಿಯಾಗಲಿ, ಹಣವಾಗಲಿ, ಆಶೀರ್ವಾದವಾಗಲಿ, ಲೈಫ್ ಪಾರ್ಟ್ನರ್ ಆಗಲಿ, ಜ್ಞಾನವಾಗಲಿ, ಆತ್ಮೀಕ ಜೀವಿತವಾಗಲಿ, ದೇವರು ನಿಮಗಂತ ಸಿದ್ಧ ಮಾಡಿಟ್ಟಿದ್ದರೆ ಅದು ಯಾರಿಗೂ ಕೊಡಲ್ಪಡುವುದಿಲ್ಲ, ನಿಮಗೆ ಕೊಡಲ್ಪಡುತ್ತದೆ. ಹಲ್ಲೆಲೂಯಾ. ಹಾಗಾದರೆ ಇವತ್ತು ದೇವರೇ, ನನಗಾಗಿ ನೀನೇನಿಟ್ಟಿದೆಯೋ ಅದು ನನಗೆ ಕೊಡಪ್ಪ ಎಂದು ಪ್ರಾರ್ಥನೆ ಮಾಡ್ತೀರಾ? ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ದೇವರೇ, ಹೌದಪ್ಪ, ಎಂಥ ಒಳ್ಳೆಯ ದೇವರು ನೀವಯ್ಯ. ಕರ್ತನೇ ದೇವರೇ, ನೀನು ಒಂದು ಕಡೆ ಎಲ್ಲವನ್ನು ಮೀಟಿಂಗನ್ನು ಸಿದ್ಧ ಮಾಡಿದೆ. ದೇವ ಸೇವಕನನ್ನು, ಜನರನ್ನು ಅಭಿಷೇಕ ಮಾಡಲಿಕ್ಕೂ, ನಾಯಕತ್ವವನ್ನು ಕೊಡಲಿಕ್ಕೂ, ಅವನಿಗಾಗಿ ಕೊಡಲ್ಪಡಬೇಕಾಗಿದ್ದ ಸಿದ್ಧವಾಗಿಡಲ್ಪಟ್ಟದ್ದನ್ನು ಸಿದ್ಧ ಮಾಡಿಟ್ಟಾಗ ದೇವರು ಒಂದು ದಿವಸ ಮುಂಚೆ ಅದೇ ರೀತಿಯಾಗಿ ಸೌಲನು ಅಲ್ಲಿಂದ ಪ್ರಯಾಣ ಮಾಡುವಂತೆ ಮಾಡಿದ್ದಿ. ಸೌಲನ ಕುಟುಂಬದಲ್ಲಿ ಚಿಂತೆ ಇತ್ತು, ಕಳವಳ ಇತ್ತು, ನಷ್ಟ ಇತ್ತು, ನೋವಿತ್ತು. ಆದರೆ ಕತ್ತೆಗಳಿಗಾಗಿ ಬಂದವನು ದೇವರೇ ಅರಸನಾದನು ಸ್ವಾಮಿ. ನೀನು ಏರ್ಪಡಿಸಿಕೊಂಡ್ರೆ ನಾವು ಹುಡುಕುವುದು ಅಲ್ಪವಾದದ್ದು, ನೀವು ಕೊಡುವುದು ಘನವಾದದ್ದು. ನಾವು ಊಹಿಸಲಿಕ್ಕೂ ಆಗದೇ ಇರುವಷ್ಟು ಆಶೀರ್ವಾದವನ್ನು ನೀವು ನಮಗಾಗಿ ಏರ್ಪಡಿಸಿ ಇಟ್ಟಿರುತ್ತೀರಿ. ನಿಮ್ಮ ನಾಮಕ್ಕೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವಸ್ತುತಿ ಘನಮಾನ ಮಹಿಮೆಗಳಿಗೆ ಯೋಗ್ಯನಾದ ದೇವರೇ, ಈ ದಿನ ಈ ಪ್ರಾರ್ಥನೆಯನ್ನು ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ನೀನು ಒಳ್ಳೆಯವನಾದ ಕರ್ತನು, ಪರಿಶುದ್ಧನಾದ ದೇವರು. ಈ ಪ್ರಾರ್ಥನೆ ಮಾಡುತ್ತಾ ಈ ಸಹೋದರಿ ಸಹೋದರನು ಕೂಡ, ಅಪ್ಪ ನಾನು ಕಳ್ಕೊಂಡಿದ್ದೇನೆ ಕರ್ತನೇ, ಸ್ವಲ್ಪ ಆದಾಯ, ಸ್ವಲ್ಪ ಹಣ, ಸ್ವಲ್ಪ ಉನ್ನತಿ ನಾನು ಇದ್ದದ್ದು ಕೂಡ ಕಳ್ಕೊಂಡಿದ್ದೇನೆ. ಸೌಲನ ಮನೆಯವರು ಕತ್ತೆಗಳನ್ನು ಕಳ್ಕೊಂಡಿದ್ದರಿಂದ ಹುಡುಕಿ ಬಂದ ಹಾಗೆ ನಾವು ಹುಡುಕಿದೆವು, ಸಿಕ್ಕಲಿಲ್ಲ. ಆದರೆ ಸಮುವೇಲನು ಹೇಳಿದನು, ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ನಿನ್ನ ಎಲ್ಲ ಚಿಂತೆ ಕಳವಳಗಳನ್ನು ನಾನು ನೀಗಿಸಿ ನಿನ್ನನ್ನು ಕಳುಹಿಸಿಕೊಡುತ್ತೇನೆ ಎಂದು ಹೇಳಿದ ಹಾಗೆ, ಅಪ್ಪ ನೀನು ಕನಿಕರಿಸಿದರೆ, ನೀನು ಕರುಣೆ ತೋರಿಸಿದರೆ ನಮ್ಮ ಕಷ್ಟ, ಕಣ್ಣೀರು, ಚಿಂತೆ, ನಷ್ಟ ಎಲ್ಲ ಕಳ್ಕೊಂಡದ್ದನ್ನು ಹಿಂತಿರುಗಿ ಕೊಡ್ತೀರಾ. ಯಾವ ರೀತಿಯಾಗಿ ಸೌಲನಿಗೆ ಇದು ನಿನಗೋಸ್ಕರವಾಗಿ ಇಡಲ್ಪಟ್ಟಿತ್ತು, ಕೊಡಲ್ಪಡುವುದು ಎಂದು ಕೊಡಲ್ಪಟ್ಟಿತ್ತು, ಅದೇ ರೀತಿಯಲ್ಲಿ ಈ ನನ್ನ ಸಹೋದರಿಗೂ ಈ ನನ್ನ ಕುಟುಂಬದಲ್ಲಿ ಕುಟುಂಬದವರಿಗೂ ನೀನು ಏನವರು ಕಳ್ಕೊಂಡಿದ್ದಾರೋ ಅದನ್ನು ಕೊಡಪ್ಪ ಎಂದು ಬೇಡಿಕೊಳ್ಳುತ್ತಾ ಇದ್ದೇನೆ. ಖಂಡಿತವಾಗಿ ಸೌಲನಿಗೆ ಆಶೀರ್ವದಿಸಿ ಅಭಿಷೇಕಿಸಿದ ದೇವರು ನಮ್ಮನ್ನೂ ಆಶೀರ್ವದಿಸಿ ಅಭಿಷೇಕಿಸಲಿಕ್ಕೆ ಶಕ್ತನು. ಇವರ ಜೀವಿತಗಳಲ್ಲಿ ಈ ಇವತ್ತಿನ ವಾಕ್ಯ ನೆರವೇರಬೇಕು ಸ್ವಾಮಿ. ಅದು ಇವರು ಸಾಕ್ಷಿಯಾಗಿ ಹೇಳಬೇಕು, ಆ ರೀತಿಯಾಗಿ ಕಾರ್ಯ ಮಾಡುತ್ತೀರೆಂದು. ಕಾರ್ಯ ಮಾಡುವಾತನು, ಕರುಣಿಸುವಾತನು, ಕೊಡುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ಈ ವಾಕ್ಯ ಕೇಳಿದ್ದಕ್ಕಾಗಿ ಧನ್ಯವಾದ. Shalom. Praise the Lord Jesus.